ವೀಕ್ಷಕರ, ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದಲ್ಲಿ ಜಿ ಎಸ್ ಟಿ ದರ ಇಳಿಕೆ ಹಿನ್ನೆಲೆ ಕೂಡ್ಲಿಗಿ ಬಿಜೆಪಿ ಮಂಡಲದಿಂದ ಸಂಭ್ರಮಾಚರಣೆ. ಈ ಸಂದರ್ಭದಲ್ಲಿ ಕೂಡ್ಲಿಗಿ ಪಟ್ಟಣದ ಮದಕರಿ ವೃತ್ತದಲ್ಲಿ ಬಿಜೆಪಿ ಕೂಡ್ಲಿಗಿ ಮಂಡಲ ಪದಾಧಿಕಾರಿಗಳು ಪಕ್ಷದ ಕಾರ್ಯಕರ್ತರ ಜೊತೆ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಅಧ್ಯಕ್ಷರಾದ ಬಣವಿಕಲ್ ಖಾನ್ ಶೆಟ್ಟಿ ನಾಗರಾಜ್ ಕೇಂದ್ರ ಸರ್ಕಾರದ ಈ ಕೊಡುಗೆಯನ್ನು ಕೊಂಡಾಡಿದರು. ಪಕ್ಷದ ಮುಖಂಡರಾದ ಸಚಿನ್ ಕುಮಾರ್, ಮಂಜುನಾಥ್, ಎಸ್ ದುರ್ಗೇಶ್, ಗುರಿಕಾರ ರಾಘವೇಂದ್ರ, ಭರತ್ ಕಿಟ್ಟಿ ಸೇರಿದಂತೆ ಪಕ್ಷದ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು. ನಿತ್ಯ ನಿರಂತರ ಸುದ್ದಿಗಾಗಿ Garuda News ವೀಕ್ಷಿಸಿ. ಸುದ್ದಿ ನಿಮ್ಮದು, ಸದ್ದು ನಮ್ಮದು. ವರದಿಗಾರರು ಫಕ್ಕೀರಪ್ಪ ಹೆಗ್ಡಾಳ್. ಇದು Garuda News. ನಾನು ಮಲ್ಲೇಶ್ ಕಮತೂರು.
ಭಾರತ್ ಮಾತಾ ಕಿ. ನರೇಂದ್ರ ಮೋದಿಜಿ ಅವರಿಗೆ, ಜಿ ಎಸ್ ಟಿ ಅನ್ನು ಜನಸಾಮಾನ್ಯರಿಗೆ ಎಟುಕುವಂತೆ ಮಾಡಿರ್ತಕ್ಕಂಥ ನರೇಂದ್ರ ಮೋದಿ ಅವರಿಗೆ ಭಾರತ್ ಮಾತಾ ಕಿ. ವಂದೇ ಜೈ ಶ್ರೀರಾಮ್.
ಜನತಾ ಪಕ್ಷದ ಎಲ್ಲ ನನ್ನ ಮುಖಂಡರುಗಳೇ, ನಮ್ಮ ಇವತ್ತು ಏನ್ ಜಿ ಎಸ್ ಟಿ ಜಾರಿ ಆಗಿದೆ, ಮುಂದಿನ ತಲೆಮಾರಿನ ಜಿ ಎಸ್ ಟಿ ಅಂತಲೇ ನಮ್ಮ ನರೇಂದ್ರ ಮೋದಿ ಅವರು ಇವತ್ತು ಹೇಳಿಕೆ ಕೊಟ್ಟಿದ್ದಾರೆ. ಸತ್ಯ, ನಮ್ಮ ಜಿ ಎಸ್ ಟಿ ಇವತ್ತು ಎಷ್ಟು ಸರಳೀಕೃತಗೊಂಡಿದೆ ಅಂತಂದ್ರೆ ನೂರಕ್ಕೆ ತೊಂಬತ್ತು ಪರ್ಸೆಂಟ್ ವಸ್ತುಗಳು, ನಮ್ಮ ದಿನ ಬಳಕೆಯ ವಸ್ತುಗಳು ಇವತ್ತು ತೊಂಬತ್ತು ಪರ್ಸೆಂಟ್ ವಸ್ತುಗಳು ಜಿ ಎಸ್ ಟಿ ಇಂದ ಇಪ್ಪತ್ತೆಂಟು ಪರ್ಸೆಂಟ್ ಇಂದ ಹದಿನೆಂಟು ಪರ್ಸೆಂಟ್ ಇಂದ ಐದು ಪರ್ಸೆಂಟ್ ವರೆಗೆ ಎಲ್ಲ ದಿನ ಬಳಕೆ ವಸ್ತುಗಳು ಇಳಿಕೆ ಆಗಿದ್ದಾವೆ. ಇದರಿಂದ ನಮ್ಮ ಆರ್ಥಿಕ ಪರಿಸ್ಥಿತಿ ಉತ್ತಮ ಆಗೋದಲ್ದಲೇ ನಮ್ಮ ರೈತಾಪಿ ಜನಗಳಿಗೆ, ವರ್ತಕರಿಗೆ ಕೂಡ ಇದರಿಂದ ಅನುಕೂಲ. ಜಿ ಎಸ್ ಟಿ ಇದ್ದಾಗ ಯಾಕೆ ಪರ್ಚೇಸ್ ಮಾಡ್ಬೇಕು, ಏನ್ ಮಾಡ್ಬೇಕು, ಎಲ್ಲಿ ಸೇಲ್ ಮಾಡ್ಬೇಕಂತ ಬಹಳ ಗೊಂದಲದಲ್ಲಿತ್ತು. ನಿನ್ನೆ ಒಂದು ನರೇಂದ್ರ ಮೋದಿ ಅವ್ರು ಮಾತಾಡುವಾಗ ಹೇಳಿದ್ರು, ಸಾಯಂಕಾಲ ಐದು ಗಂಟೆಗೆ ಬೆಂಗಳೂರಿಂದ ನಾವು ಬರೇ ಚೆನ್ನೈಗೆ ಒಂದು ಏನಾದ್ರು ಒಂದು ವಸ್ತು ಕಳ್ಸಕ್ಕಂದ್ರೆ ಬಹಳ ಕಠಿಣ ಇತ್ತು. ಇವತ್ತು ದೇಶ ದೇಶದಾದ್ಯಂತ ಜಿ ಎಸ್ ಟಿ ಆದ್ಮೇಲೆ ಎಲ್ಲಿಂದ ಎಲ್ಲಿಗೆ ಬೇಕಾದ್ರೂ ನಾವು ವಸ್ತುಗಳು, ಉತ್ಪಾದನೆಯ ಸರಕುಗಳನ್ನ ಎಲ್ಲಿಗೆ ಬೇಕಾದ್ರೂ ಮಾರಾಟ ಮಾಡ್ಬೋದು, ತಗೊಳ್ಬೋದು. ಆ ಒಂದು ಸರಳೀಕೃತವನ್ನು ಗಳಿಸಿ ಗಳಿಸಿದ್ರೆ ಇಷ್ಟು ಈ ಒಂದು ಜಿ ಎಸ್ ಟಿ ನಮಗೆ ಮುಂದಿನ ತಲೆಮಾರಿಗೆ ಬಹಳಷ್ಟು ಅನುಕೂಲವಾಗಲಿದೆ. ಇದರಿಂದ ನಮ್ಮ ಭಾರತದ ಜಿ ಡಿ ಪಿ ಇನ್ನಷ್ಟು ಗ್ರೋತ್ ಹೆಚ್ಚಿಗೆ ಆಗಲಿದೆ ಅಂತಂತ ನನ್ನ ಭಾವನೆಗಳನ್ನು ವ್ಯಕ್ತಪಡುತ್ತಾ ಇಲ್ಲಿ ಸೇರಿದಿರ್ತಕ್ಕಂಥ ಎಲ್ರಿಗೂ ವಂದಿಸುತ್ತಾ ನಾನು ಎರಡು ಮಾತು ಮುಗಿಸ್ತೇನೆ.